ಟಿಕೆಟ್ ಘೋಷಣೆ ಆಗೋದಕ್ಕಿಂತ ಮೊದಲು ಈ ರೋಲನ್ನು ನಿಮಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗುತ್ತಾ, ಈ ಚಾಲೆಂಜಸನ್ನು ಎದುರಿಸೋಕ್ಕಾಗುತ್ತಾ ಅಂತ ನಾನು ಕೇಳಿದೆ. ಆಯ್ತಾ? ಅಲ್ಲ, ಒಂದು ನಿಮಿಷ. ಅದು ಅದನ್ನು ನಾನು ಯಾರಿಗೋ ಟಾಂಗ್ ಕೊಟ್ಟೆ, ಇನ್ನು ಮಾಡಿದೆ, ಚುಚ್ಚಿದೆ, ಇದೆಲ್ಲ ಹೇಳೋಕೆ ಹೋಗ್ಬೇಡಿ. ನಾನು ವಿಚಾರ ಹೇಳಿದ್ದು ಈ ರೋಲಿಗೆ ನೀವು ಪ್ರಿಪೇರ್ ಆಗಿದ್ದೀರಾ ಅನ್ನೋದು ಒಂದೇ ಒಂದು ಪ್ರಶ್ನೆ. ಆವಾಗ ನೀವು ಜನತಾ ಪ್ರತಿನಿಧಿಯಾಗಿ ಮತ್ತು ರಾಜನಾಗಿ ಎರಡೂ ರೋಲನ್ನು ಪ್ಲೇ ಮಾಡೋಕ್ಕಾಗಲ್ಲ, ಒಂದನ್ನು ಪ್ಲೇ ಮಾಡಬೇಕಾಗುತ್ತೆ. ಗುರುರಾಜ್ ಅವರು ಪ್ರಶ್ನೆನ ಅದನ್ನು ಕೇಳಿದರು ಅಂತ ಅಷ್ಟೇ ಕೇಳಿದ್ದು. ಅದನ್ನು ನೀವು ಯಾರೂ ಅನ್ಯಥಾ ಭಾವಿಸ್ಬೇಡಿ. ಆನಂತರ ಅವರಿಗೆ ಟಿಕೆಟ್ ಅನೌನ್ಸ್ ಆದ ನಂತರ ನಾನೇ ಅವರಿಗೆ ಖುದ್ದಾಗಿ ಕರೆ ಮಾಡಿ ನಿಮ್ಮ ಎಲೆಕ್ಷನ್ ಏಜೆಂಟಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೀನಿ. ನನಗೆ ಪಕ್ಷ ನನಗೆ ತಾಯಿ ಇದ್ದಾಗೆ. ನಾ ಹಾಗಾದ್ರೆ ಪಕ್ಷಕ್ಕೂ ದ್ರೋಹ ಮಾಡಲ್ಲ, ಪಕ್ಕದವರಿಗೂ ದ್ರೋಹ ಮಾಡಲ್ಲ. ನಾನು ಪಕ್ಷದ ಲಾಯಲ್ ಸೋಲ್ಜರು. ಹಾಗಾಗಿ ಈಗ ಅದೇ ಪ್ರಶ್ನೆನ ಪುನರಾವರ್ತನೆ ಮಾಡೋದು ಬೇಡ ಅಂತ ಅಷ್ಟೇ ಕೇಳ್ಕೊಳ್ಳೋದು.
ಸರ್, ನಿಮಗೆ ಕೊನೆಗಾದ್ರೂ ಉತ್ತರ ಸಿಕ್ಕಿದೆ ಸರ್? ಸರ್, ಎಂ ಪಿ ಅವರೇ, ಸರ್, ಪ್ರತಾಪ್ ಅವರೇ,
ಹೇಳಿಕೆ ಕೊಟ್ಟಿರೋದು ಅವರು ಉಪಯೋಗಿಸ್ಕೊಂಡ್ರೆ ಅವರ ನಿಮ್ಮ ಹೇಳಿಕೆಯನ್ನ ಉಪಯೋಗಿಸ್ಕೊಂಡ್ರೆ.
ಸರ್, ಪ್ರತಾಪ್ ಸರ್, ನಿಮಗೆ ಕೊನೆಗಾದ್ರೂ ಉತ್ತರ ಸಿಕ್ಕಿದೆ ಸರ್? ನಿಮ್ಗೆ ಯಾಕೆ ಟಿಕೆಟ್ ತಪ್ಪಿತು ಅನ್ನೋದು ವಿಚಾರ ತಮ್ಗೆ ಯಾರು ಕೊನೆಗೆ ಉತ್ತರ ಸಿಕ್ಕಿದೆ ಸರ್?
ಈಗ ನೋಡಿ, ಒಂದು ಒಂದು ಆಯ್ತು, ಈಗ ಒಂದೇ ನಿಮಿಷ ತಗೊಳ್ಳಿ.
ಸರ್,
ಆಯ್ತು, ಒಂದೇ ಒಂದು ಸಲ ಕೇಳ್ಬಿಡ್ತೀನಿ.
M P sir.
ನನ್ನನ್ನು ನೀನು ಕೇಳ್ಬಿಡಿ, ಒಂದು ಸಂವಾದ ಇರೋದು ಈಗ. ಅಲ್ಲ, ನಮ್ಮ ಒಂದು ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಇಷ್ಟೇ ಹೇಳ್ಬಿಡ್ತೀನಿ.
ಒಂದ್ ನಿಮಿಷ ಸರ್, ಸರ್ ಇಲ್ಲ ಸರ್, ಒಂದ್ ನಿಮಿಷ.
ಒಂದೇ ಒಂದು
ನಿಮ್ಮ ಅನುಮಾನಗಳನ್ನೇನು ವ್ಯಕ್ತಪಡಿಸಿದ್ರಲ್ಲ, ಅದಕ್ಕೆ ಉತ್ತರ ಸಿಕ್ಕಿದ್ಯಾ ಅಂತ ಅಷ್ಟೇ ಪ್ರಶ್ನೆ.
ಈಗ ಅವ್ರು ಈಗ ಈಗ ಅವ್ರು ಏನಂತ ಹೇಳಿದ್ದಾರೆ, ನಾನು ಅರಮನೆಯಿಂದ ಹೊರಗೆ ಬಂದು ಎಲ್ಲ ಸಂಸದರು ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ ಆ ಥರ ನಿರ್ವಹಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಆ ಪ್ರಶ್ನೆಗೆ ಉತ್ತರ ಸಿಕ್ಕಾಯ್ತು.